ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. ಇದು ನನ್ನ ಯೂಟ್ಯೂಬ್ ಜರ್ನಿಯ ಎರಡನೇ ವಿಡಿಯೋ ಆಗಿರುತ್ತೆ. ನಾನು ನಿಮಗೆ ಮೊದಲೇ ವಿಡಿಯೋದಲ್ಲಿ ತಿಳಿಸಿದ್ದೆ, ನಾವು ಒಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ ಅಂತ ಹೇಳಿ. ಸೊ ಮಾಹಿತಿಗಳಂತ ಹೇಳಿದ್ರೆ ದೊಡ್ಡ ಮಟ್ಟದ ಮಾಹಿತಿಗಳಲ್ಲದೆ ಇರಬಹುದು, ಆದರೆ ಇದು ತುಂಬ ಉಪಯುಕ್ತ ಮಾಹಿತಿಯಾಗಿರುತ್ತೆ. ಇವತ್ತಿನ ದಿನದಲ್ಲಿ ಇವತ್ತಿನ ಒಂದು ವಿಷಯ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಾವು ಮಹಿಳೆಯರು ತಿಳ್ಕೊಳ್ಳೇಬೇಕಾದಂಥ ವಿಷಯ ಅದು ಯಾವುದು? ಆರೋಗ್ಯ ಸಂಬಂಧಪಟ್ಟಂತ ವಿಷಯ. ಈ ವಿಡಿಯೋ ಕೊನೆ ತನಕ ನೀವು ನೋಡಲೇಬೇಕಾಗತ್ತೆ. ಯಾಕಂದ್ರೆ ನಮ್ಮ ಆರೋಗ್ಯವನ್ನ ನಾವು ಏನ್ ಹೇಳ್ತಾರೆ, ಕೇರ್ಲೆಸ್ ಮಾಡಿದಾಗ ಆಗುವ ಅನಾಹುತಗಳು ನಮ್ಗೆ ಇವಾಗ ಗೊತ್ತಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ಅದನ್ನ ನಾವೇ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಆಯಿತು. ಅದಕ್ಕಿಂತ ಮೊದಲು ನಾನು ಯಾವುದ್ರ ಬಗ್ಗೆ ಇವತ್ತು ಹೇಳ್ತೀನಿ ಅನ್ನೋದಕ್ಕಿಂತ ಮೊದಲು ಒಂದು ವಿಷಯ ತಿಳಿಸ್ತೀನಿ. ನನಗೆ ತುಂಬ ಕ್ಲೋಸ್ ಆದವರು, ಸೊ ಕ್ಲೋಸ್ ಅಂದರೆ ತುಂಬ ಅವ್ರನ್ನ ನಾವು ಹಚ್ಕೊಂತೀವಿ ಅಂತಾರಲ್ಲ, ಜಾಸ್ತಿನೇ ಬಾಂಡಿಂಗ್ ಇರುತ್ತೆ. ಅವ್ರನ್ನ ಒಂದು ಹೆಲ್ತ್ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಿದಾಗ ಅವ್ರು ನನ್ನಿಂದ ನಮ್ಮಿಂದ ದೂರ ಹೋಗಿದ್ದ ಅಂದ್ರೆ ಅವ್ರನ್ನ ಕಳ್ಕೊಂಡಾಗ ಆದ ನೋವಿದೆಯಲ್ಲ, ಅದು ನನಗೆ ಈ ವಿಡಿಯೋ ಮಾಡಲಿಕ್ಕೆ ಮಾಡಬೇಕು ಅಂತ ಅನಿಸ್ತು. ಯಾಕಂದರೆ ಅವ್ರನ್ನ ಕಳ್ಕೊಂಡ್ಮೇಲೆ ನಾವು ಹಾಗೆ ಅವ್ರ ಮನೆಯವರು ಪಡ್ತಿರೋ ಪಾಡು ಅಷ್ಟಿಷ್ಟಲ್ಲ. ಹಾಗಾಗಿ ಆ ಪರಿಸ್ಥಿತಿ ಬೇರೆಯವ್ರಿಗೆ ಬರೋದು ಬೇಡ, ಸ್ವಲ್ಪನಾದ್ರೂ ಎಚ್ಚೆತ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ವಿಷಯಕ್ಕೆ ಬರ್ತೀನಿ. ಏನು ಅಂತ ಹೇಳಿದ್ರೆ ನಿಮ್ಗೆ ಇವಾಗಲೇ ಗೊತ್ತಾಗಿರ್ಬೋದು, ನಮ್ಮ ಆರೋಗ್ಯ, ನಾವು ಯಾರು ಮಹಿಳೆಯರು, ಆರೋಗ್ಯದ ಬಗ್ಗೆ ತೋರಿಸ್ತಿರುವಂತಹ ನೆಗ್ಲಿಜೆನ್ಸಿ ಅದು ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಕೊಡುತ್ತೆ. ಮೊದಲನೇದಾಗಿ ಯಾವ ಯಾವ ಒಂದು ಬೇಸಿಕ್ ಚೆಕಪ್ಗಳನ್ನ ನಾವು ಮಾಡಿಸ್ದೆ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ಗಳನ್ನ ಮೈ ಮೇಲೆ ಎಳ್ಕೊಂತಿದ್ದೀವಿ ಅಂತ ಹೇಳ್ತೀನಿ. ಮೊದಲನೇದು, ಹೆಲ್ತಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿರುತ್ತೆ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗಲ್ಲ, ಹಲವಾರು ಇರುತ್ತೆ. ಹಾಗಂತ ಹೋಗಿ ದಿನ ದಿನ ಬೆಳಗಾದ್ರೆ ಡಾಕ್ಟರ್ ಹತ್ರ ಹೋಗಿ ಕೂತ್ಕೊಂಡು ನನ್ನ ಚೆಕಪ್ ಮಾಡಿ ನನ್ನ ಚೆಕಪ್ ಮಾಡಿ ಅನ್ನೋದು ನೆಗೆಟಿವ್ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಸಣ್ಣ ಪುಟ್ಟಗಳು ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಬಂದ್ಬಿಡುತ್ತೆ. ಆದರೆ ನಾನಿಲ್ಲಿ ಮಾತಾಡ್ತಿರೋದು ನಾವು ಮೊದಲೇ ತಿಳ್ಕೊಂಡ್ರೆ ತಡಿಬಹುದಾದ ತೊಂದರೆಗಳು. ಈಗ ಜ್ವರ ಬರುತ್ತೆ, ಕಾಮನ್, ಏನೂ ಮಾಡೋಕ್ಕಾಗಲ್ಲ. ಆ ಟೈಮಿಗೆ ಪ್ರಕೃತಿಯಲ್ಲಿ ಸ್ವಲ್ಪ ಚೇಂಜಸ್ ಆದಾಗ ಜ್ವರ, ಕೆಮ್ಮ, ನೆಗಡಿ ಅವಕ್ಕೆಲ್ಲ ಮಾಮೂಲಿ ಡಾಕ್ಟರ್ಗಳು ಕೊಡ್ತಾರೆ. ಆವಾಗ ನಮಗೆ ಮೈ ಬಿಸಿ ಆಗುತ್ತೆ, ಜ್ವರ ಬಂದಿದೆ ಅಂತ ಗೊತ್ತಾಗುತ್ತೆ, ನಾವು ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗ್ತೀವಿ, ಇಂಜೆಕ್ಷನ್ ಮಾತ್ರೆಯನ್ನು ತಗೊಂತೀವಿ, ಸರಿ ಮಾಡ್ಕೊತೀವಿ. ಆದರೆ ಕೆಲವೊಂದು ಮಹಿಳೆಯರಲ್ಲಿ ಬರುವಂತಹ ಈ ತೊಂದರೆಗಳು ಗೊತ್ತೇ ಆಗೋದಿಲ್ಲ. ಗೊತ್ತಾಗೋದು ಯಾವಾಗ? ನಾವು ಟೆಸ್ಟ್ ಬಿಫೋರ್ ಮಾಡಿಸಿದಾಗ. ಹಾಗಾಗಿ ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನಾನು ಹೇಳೋದನ್ನ ಸ್ವಲ್ಪನಾದರೂ ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳ್ತಿದ್ದೀನಿ. ಮೊದಲೇದು, ಯಾವ ಟೆಸ್ಟ್ ಮಾಡಿಸ್ಬೇಕು, ಯಾರು ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು. ಮೊದಲೇದು thirty five above. Thirty five above ಆದಮೇಲೆ ನಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳಾಗುತ್ತೆ. ಅದು ನಮ್ಮ ಒಂದು ಫುಡ್ ಹ್ಯಾಬಿಟಿಂದ ಆಗಿರ್ಬೋದು, ನಮ್ಮ ಜೀವನ ಶೈಲಿ ಹೇಗಾದರೂ ಆಗಿರಬಹುದು. ಸೊ ಅದು ಕೆಲವೊಂದು ಸರಿ ತುಂಬ ಡಿಸಿಪ್ಲಿನ್ ಆಗಿ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ದಂದ್ರೂ ಕೆಲವು ಸಮಸ್ಯೆಗಳು ಬರುತ್ತೆ, ಅದೇನು ಮಾಡೋದಕ್ಕಾಗಲ್ಲ. ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳಿ ನಾವು ಸಮಾಧಾನ ಮಾಡ್ಕೋಬಹುದು. ಆದರೆ ಕೆಲವೊಂದು ನೆಗ್ಲೆಕ್ಟಿಂದ ಆಗೋದು, ಆ ನೆಗ್ಲೆಕ್ಟ್ ನಾವು ಮಾಡೋದು ಬೇಡ. ಅದು ಯಾವುದು ಅಂತ ಹೇಳ್ತೀನಿ. ಫಸ್ಟು ಬ್ರೆಸ್ಟ್ ಚೆಕಪ್ ಅಂತ ಮಾಡ್ತೀವಿ, ಮಾಡಿಸ್ಕೋಬೇಕಾಗುತ್ತೆ. ಫಸ್ಟ್ ಇದು ಯಾವುದು ಬ್ರೆಸ್ಟ್ ಚೆಕಪ್, ಸ್ತನ ಒಂದು ಸ್ತನದ ಒಂದು ಮೆಮೋಗ್ರಾಮ್ ಅಂತ ಮಾಡ್ತಾರೆ. ಅದನ್ನ ನೀವು ಗೈನಕಾಲಜಿಸ್ಟ್ ಹತ್ರ ಹೋದ್ರೆ ಅವ್ರು ಹೇಳ್ತಾರೆ ಬೇಸಿಕ್ ಯಾವ ಯಾವ ಟೆಸ್ಟ್ಗಳು ಲೇಡೀಸ್ ಮಾಡಿಸ್ಲೇಬೇಕಾಗುತ್ತೆ, ವರ್ಷದಲ್ಲಿ ಒಂದು ಸರಿ ಮಾಡಿಸ್ಬೇಕಾದ ಟೆಸ್ಟ್ಗಳಂದ್ರೆ ಅವರೇ ಬರೆದು ಕೊಡ್ತಾರೆ. ಯಾಕಂದ್ರೆ ಈ ಥರ ಪರಿಸ್ಥಿತಿ ಇವಾಗ ಜಾಸ್ತಿ ಆಗ್ತಿದೆ, ಆಯ್ತಾ? ಸೊ ಫಸ್ಟ್ ಇದು ಬ್ರೆಸ್ಟ್ ಚೆಕಪ್. ಸೆಕೆಂಡು ಗರ್ಭಕಂಠದ ಒಂದು ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಅದನ್ನ ಪ್ಯಾಪ್ಸ್ಮಿಯರ್ ಅಂತ ಒಂದು ಚೆಕಪ್ ಬರುತ್ತೆ, ಅದನ್ನು ಕೂಡ ಅವರೇ ಹೇಳ್ತಾರೆ, ಅದನ್ನೊಂದು ಮಾಡಿಸ್ಕೋಬೇಕಾಗತ್ತೆ. ಆಮೇಲೆ ನಮ್ದು ಬರ್ತಾ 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 ಏಜ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮೂಳೆಗಳ ಸವೆತ, ಕೆಲವು ವಿಟಮಿನ್ ಡಿಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ, ಅದ್ರದ್ದು ಒಂದಿಷ್ಟು. ಆಮೇಲೆ ಥೈರಾಯ್ಡ್ ಬೇಸಿಕ್ ಇದು, ಇನ್ನು ಮಿಕ್ಕದೆಲ್ಲ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಹತ್ತು ಹಾಗಂತ ಬಾಡಿ ಚೆಕಪ್ ಮಾಡಿಸ್ಕೊಂಡ ಇದ್ದು ನೆಗೆಟಿವ್ ಆಗಿ ಥಿಂಕ್ ಮಾಡ್ರೆ ನೆಮ್ಮದಿ ಹಾಳಾಗುತ್ತೆ. ಇದು ಮೊದಲೇ ಮಾಡಿಸ್ಕೊಂಡು ಅಪಾಯದಿಂದ ದೂರ ಆಗೋ ಒಂದು ಮಾರ್ಗ, ಆಯ್ತಾ? ಇದನ್ನ ನಿಮ್ಮ ಹತ್ರದ ಗೈನಕಾಲಜಿಸ್ಟ್ ಹತ್ರ ಹೋಗಿ ಕೇಳಿ, ಇಷ್ಟು ಏಜ್ ಆಗಿದೆ ನನಗೆ, ನಾನು ಬೇಸಿಕ್ ಯಾವ ಚೆಕಪ್ ಅನ್ನ ಮಾಡಿಸ್ಬೇಕು ಅಂತ. ಒಂದು ಸರಿ ನಾವಿವಾಗ ನಾವೆಲ್ಲರ ಬಗ್ಗೆನೂ ಚಿಂತೆ ಮಾಡ್ತೀವಿ ಅಲ್ವಾ ಫ್ರೆಂಡ್ಸ್? ಅಮ್ಮನ ಬಗ್ಗೆ ಮಾಡ್ತೀವಿ, ಅಪ್ಪನ ಬಗ್ಗೆ ಮಾಡ್ತೀವಿ, ಗಂಡನ ಬಗ್ಗೆ ಮಾಡ್ತೀವಿ, ಮಕ್ಕಳ ಬಗ್ಗೆ ಮಾಡ್ತೀವಿ. ನಮ್ಮ ಬಗ್ಗೆ ನಾವು ದಿನದಲ್ಲಿ ಯೋಚನೆ ಮಾಡೋದು ತುಂಬಾ ಕಡಿಮೆ ಅನ್ಸುತ್ತೆ. ಸೊ ಹಾಗಾದ್ರೂ ಈ ವಿಡಿಯೋ ನೋಡ್ತಿರೋರು ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಯೋಚನೆ ಮಾಡಿ ಹೌದಲ್ವಾ ಅಂತ ಅನ್ಸಿ ಇವತ್ತೇ, ನಾಳೆ ದಿನ ಇಡಬೇಡಿ. ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ ಅಂದ್ರೆ ಖಂಡಿತ ನಾವು ಮಾಡೋದಿಲ್ಲ, ಆಯ್ತಾ? ಅನ್ಕೊಳ್ಳಿ ಇವತ್ತ, ಎಸ್ ನಾನು ನನ್ನ ಆರೋಗ್ಯದ ಬಗ್ಗೆನೂ ಗಮನ ಕೊಡಬೇಕು. ನಿಮ್ಮ ಉಪಸ್ಥಿತಿಯಲ್ಲಿ ಮನೆ ಹೇಗಿರುತ್ತಂತ ಒಂದು ಕಲ್ಪನೆ ಮಾಡ್ಕೊಂಡ್ರೆ ನೀವು ನಿಜವಾಗ್ಲೂ ಇವತ್ತು ಬ್ಯಾಗ್ ತಗೊಂಡು ಸೀದಾ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳಕ್ ಹೋಗ್ತೀರಾ. ಹಾಗೆ ಇನ್ನೊಂದು ಪಾಯಿಂಟು, ಈಗ ಮಾಡಿಸ್ಕೊಂಡ ತಕ್ಷಣ ಎಲ್ರಿಗೂ ಪ್ರಾಬ್ಲಮ್ ಇರುತ್ತಾ? ಖಂಡಿತ ಇರಲ್ಲ. ಇಲ್ಲ ಅಂದ್ರೆ ತುಂಬಾ ಒಳ್ಳೆ ವಿಷಯ, ಆರಾಮ್, oh yes I am fine, good, ಖುಷಿ ಆಗುತ್ತೆ. ಹಾಗಂತ ಬೈ ಚಾನ್ಸ್ ಏನಾದರೂ ಇದ್ರೆ ಇದ್ದರೆ ಅದು ಸ್ಟೇಜ್ಗಳಿರುತ್ತೆ. ಸೊ ಆವಾಗ ನಾವು ಬಿಫೋರ್ ಚೆಕಪ್ ಮಾಡಿಸ್ಕೊಂಡಾಗ ಟ್ರೀಟ್ಮೆಂಟ್ ಇದೆ, ಅದು ತುಂಬ ಚೆನ್ನಾಗಿರೋ ಟ್ರೀಟ್ಮೆಂಟ್ಗಳಿರುತ್ತೆ, ಅದನ್ನು ಮಾಡಿಸ್ಕೊಂಡ್ರೆ ಅದರಿಂದ ಹೊರಗೆ ಬರಬಹುದು ಅಲ್ವಾ? ಹಾಗಾಗಿ ಇರಲಿ ಇಲ್ಲದೆ ಇರಲಿ, ಪಾಸಿಟಿವ್ ಆರ್ ನೆಗೆಟಿವ್ ಎಲ್ಲದನ್ನೂ ಫೇಸ್ ಮಾಡಬೇಕಾಗುತ್ತೆ ಸಮಾಜ ಈ ಪರಿಸ್ಥಿತಿಯಲ್ಲಿ. ಸೊ ಹಾಗಾಗಿ ತಾವೆಲ್ಲರೂ ಇವತ್ತೇ ಈ ವಿಡಿಯೋನ ಗಂಡು ಮಕ್ಕಳು ನೋಡ್ತಾ ಇದ್ದಾರೆ ಅನ್ಕೊಂಡ್ರೆ ಅವರಿಗೂ ತಂಗಿ, ಅಕ್ಕ, ಅಮ್ಮ ಯಾರಾದರೂ ಇರ್ತಾರೆ, ಹೌದು, ಅವರನ್ನು ಕೂಡ ನೀವು ಫೋರ್ಸೇಬಲ್ ಆಗಿ ಕರ್ಕೊಂಡು ಹೋಗಿ ವರ್ಷದಲ್ಲಿ ಒಂದ್ಸರಿ ಚೆಕಪ್ ಮಾಡಿಸ್ಲೇಬೇಕು, ಆಯ್ತಾ? ಇನ್ನೊಂದು, ಇದಕ್ಕೆ ಎಷ್ಟೊಂದು ಅಮೌಂಟ್ ಖರ್ಚಾಗುತ್ತಾ? ಖಂಡಿತ ಇಲ್ಲ. ನಾವು ಒಡವೆ, ಸೀರೆ, ಬಟ್ಟೆ ಅದು ಇದು ಅಂತ ಹೇಳಿ ತಗೊಂತೀವಿ, ಅದಕ್ಕೆಲ್ಲ ಹಣ ಖರ್ಚು ಮಾಡ್ತೀವಿ. ಆದರೆ ಸ್ವಲ್ಪ ಕೆಲವು ಪೂವರ್ಗೆ ಸ್ವಲ್ಪ ಕಷ್ಟ ಆಗಬಹುದು, ಮಿನಿಮಮ್ ಒಂದು ಟೆನ್ ತೌಸಂಡ್ ಆ ಥರ ಎಲ್ಲ ಆಗ್ಬಹುದು. ಆದರೆ ನೀವು ಒಂದೇ ಸರಿ ಕೂಡ್ಸೋಕ್ಕಾಗಲ್ಲ ಅಂದರೆ ಮಂತ್ಲಿ ಒಂದು ಫೈವ್ ಹಂಡ್ರೆಡು ಫೈವ್ ಹಂಡ್ರೆಡು ಎಲ್ಲ ಒಂದು ಸ್ವಲ್ಪ ಕೂಡ ಹಾಕೊಂಡು ತೌಸಂಡ್ ಕಲೆಕ್ಟ್ ಮಾಡಿಕೊಂಡು ವರ್ಷದಲ್ಲಿ ವರ್ಷಕ್ಕೆ ಒಂದ್ಸರಿ ಈ ಥರ ಕಲೆಕ್ಟ್ ಮಾಡಿದರೆ ಅಮೌಂಟ್ ಕಲೆಕ್ಟ್ ಆಗೇ ಆಗುತ್ತೆ. ಅದನ್ನು ನನ್ನ ಹೆಲ್ತ್ ಚೆಕಪ್ಪಿಗೆ ಇಡ್ತೀನಿ ಅಂದ್ಬಿಟ್ಟು ಇಟ್ಟರೆ ಇದಕ್ಕಿಂತ ಒಂದು ಕೇರಿಂಗ್ ಇನ್ನೊಂದು ಇರಲ್ಲ ಅನ್ಕೊತೀನಿ. ತಾವು ದಯವಿಟ್ಟು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಇದೇ ನನ್ನ ಇವತ್ತಿನ ವಿಡಿಯೋದ ಮಾಹಿತಿ. ಇದು ನನಗೆ ಮಹಿಳೆಯರ ಬಗ್ಗೆ ಇರೋ ಕಾಳಜಿ ಅಷ್ಟೇ, ಇದರಲ್ಲಿ ಇನ್ನೇನು ಇಲ್ಲ. ನಾನೇನು ಡಾಕ್ಟರ್ ಅಲ್ಲ, ನಾನು ತಿಳ್ಕೊಂಡಿರೋದು. ನಾನು ತುಂಬ ನೋಡಿದ್ದೀನಿ, ನಾನೊಂದಿಷ್ಟು ಜನರು ನೋಡಿದಾಗ ಅವ್ರ ನೋವನ್ನ ನೋಡಿದಾಗ ಈ ವಿಡಿಯೋ ಮಾಡ್ಬೇಕನ್ನಿಸ್ತು. ಈ ವಿಡಿಯೋ ನೋಡ್ತಿರೋರು ಇವತ್ತು ಒಂದು ದಿವಸಕ್ಕಾದ್ರೂ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಅದೇ ನಾನು ಈ ವಿಡಿಯೋಕ್ಕೆ ನೀವು ಕೊಡುವಂಥ ರೆಸ್ಪೆಕ್ಟ್ ಆಗಿರುತ್ತೆ ಅನ್ಕೊತೀನಿ. ನನ್ನ ಎಲ್ಲ ಮಾಹಿತಿಗಳು ತಿಳ್ಕೊಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನನ್ನು ಬೆಂಬಲಿಸಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. Thank you.